ಮುಂಡಗೋಡ ತಾಲೂಕಿನ ಕೋಡಂಬಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜೋಡಿಕಟ್ಟ ಗೌಳಿದಡ್ಡಿ ಗ್ರಾಮದಲ್ಲಿ ಹಾಗೂ ಗ್ರಾಮದ ಸುತ್ತಲಿನ ಅರಣ್ಯದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಶ್ರೀನಗರ ಕಿಟ್ಟಿ ನಾಯಕ ನಟನಾಗಿರುವ ಶಿರಸಿಯ ಸೂರಿ ನಿರ್ದೇಶನದ ಗೌಳಿ ಎಂಬ ಹೆಸರಿನ ಕನ್ನಡ ಚಲನಚಿತ್ರ ಚಿತ್ರೀಕರಣ ನಡೆಯುತ್ತಿದೆ. ದಟ್ಟ ಕಾನನದ ಮಧ್ಯದಲ್ಲಿ ಪುಟ್ಟ ಗ್ರಾಮಗಳಲ್ಲಿ ವಾಸವಿರುವ ಗೌಳಿ ಜನಾಂಗದವರು ಹೈನುಗಾರಿಕೆಯನ್ನ ಮೂಲ ಉದ್ಯೋಗವನ್ನಾಗಿಸಿಕೊಂಡಿದ್ದು, ಜೊತೆಯಲ್ಲಿ ಕೆಲವರು ಕೃಷಿಯನ್ನ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ದನಗಳ ಸಾಕಾಣಿಕೆ, ಶಿಕ್ಷಣ ಸೇರಿದಂತೆ ಗೌಳಿ ಜನರ ಜೀವನ ಪದ್ಧತಿಯ ಕುರಿತು ಈ ಚಿತ್ರ ಮಾಡಲಾಗ್ತಿದೆ. ಗೌಳಿ ಸಮುದಾಯದ ಮಕ್ಕಳು ಶಾಲೆಗಳಲ್ಲಿ ಪಾಠ ಕಲಿಯೋದು ಹಾಗೂ ಗೌಳಿಗರ ಮಕ್ಕಳನ್ನ ಕಾಡಿನ ದಾರಿಯ ಮೂಲಕ ಸೈಕಲ್ ಮೇಲೆ ಶಾಲೆಗೆ ಕರೆದುಕೊಂಡು ಹೋಗುವಂತಹ ದೃಶ್ಯವನ್ನ ಚಿತ್ರಿಸಲಾಗಿದೆ. ಮುಂಡಗೋಡದಲ್ಲಿ ಹತ್ತು ದಿನಕ್ಕೂ ಹೆಚ್ಚು ಕಾಲ ಗೌಳಿ ಚಿತ್ರದ ಚಿತ್ರೀಕರಣ ನಡೆಸಲಾಗುತ್ತಿದ್ದು, ಐದು ದಿನಗಳ ಕಾಲ ಜೋಡಿಕಟ್ಟ ಗೌಳಿ ದಡ್ಡಿಯಲ್ಲಿ ಚಿತ್ರೀಕರಿಸಲಾಗುತ್ತದೆ. ನಂತರ ಕುರ್ಲಿ, ಬೆಡಸಗಾಂವ್ ಹಾಗೂ ಯಲ್ಲಾಪುರ, ಶಿರಸಿ ತಾಲೂಕಿನ ಮಂಚಿಕೇರಿ, ಬೈರುಂಭೆ, ಮಾವಿನಕಟ್ಟ ಸೇರಿದಂತೆ ಹಲವಾರು ಭಾಗಗಳಲ್ಲಿ ಚಿತ್ರೀಕರಣ ನಡೆಯಲಿದೆ. ಇದರೊಂದಿಗೆ ಈ ಚಿತ್ರದ ಬಹುತೇಕ ಚಿತ್ರೀಕರಣ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆಯಲಿದೆ ಎಂದು ಚಿತ್ರತಂಡ ತಿಳಿಸಿದೆ. ಗೌಳಿ ಚಿತ್ರದ ಹೀರೋ ಪಾತ್ರದಲ್ಲಿ ಶ್ರೀನಗರ್ ಕಿಟ್ಟಿ, ಹೀರೋಯಿನ್ ಪಾತ್ರದಲ್ಲಿ ಪಾವನಗೌಡ ನಟಿಸುತ್ತಿದ್ದು, ಸಹ ಕಲಾವಿದರಾಗಿ ರಂಗಾಯಣ ರಘು, ಶರತ್, ಲೋಹಿತ್, ಯಶ್ ಶೆಟ್ಟಿ, ಕಾಕ್ರೋಚ್ ಸುಧಿ ಸೇರಿದಂತೆ ಮುಂತಾದವರಿದ್ದಾರೆ. ರಘು ಅವರು ನಿರ್ಮಾಪಕರಾಗಿದ್ದು, ಶಿರಸಿ ತಾಲೂಕಿನ ಬಿಸಿಲ್ಕೊಪ್ಪ ಪಂಚಾಯತ್ ವ್ಯಾಪ್ತಿಯ ವಡಗೇರಿ ಗ್ರಾಮದ ಸೂರಿ ಅವರ ಪ್ರಥಮ ನಿರ್ದೇಶನದ ಚಿತ್ರವಾಗಿದೆ. ಗೌಳಿ ಚಿತ್ರೀಕರಣ ನಡೆಯುತ್ತಿರುವುದು ಗ್ರಾಮದಲ್ಲಿ ಹಬ್ಬದ ವಾತಾವರಣ ಮೂಡಿಸಿದೆ. ಚಿತ್ರೀಕರಣವನ್ನ ನೋಡಲು ಪ್ರತಿದಿನ ಅಕ್ಕಪಕ್ಕದ ಗ್ರಾಮಗಳಿಂದ ನೂರಾರು ಜನರು ಬೈಕ್ ಹಾಗೂ ಕಾರುಗಳ ಮೂಲಕ ಈ ಗ್ರಾಮಕ್ಕೆ ಆಗಮಿಸುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ನಾಯಕ ನಟ ಶ್ರೀನಗರ್ ಕಿಟ್ಟಿ, ನಾಲ್ಕು ತಿಂಗಳ ಹಿಂದೆ ಈ ಗ್ರಾಮಕ್ಕೆ ಬಂದು ಸುತ್ತಾಡಿ ಸ್ಥಳಗಳನ್ನ ನೋಡಿಕೊಂಡು ಹೋಗಿದ್ದೆವು. ಇಲ್ಲಿನ ಶಾಂತಿಯುತ ಉತ್ತಮ ಪರಿಸರ ನಮಗೆ ಸಂತಸ ಮೂಡಿಸಿದೆ. ವಿಶೇಷವಾಗಿ ಇಲ್ಲಿನ ಜನರು ಸಾಕಷ್ಟು ಒಳ್ಳೆಯ ಜನರಿದ್ದಾರೆ. ಗೌಳಿ ಸಮುದಾಯದ ಜೀವನ ಶೈಲಿಯ ಬಗ್ಗೆ ಈ ಚಿತ್ರ ಮೂಡಿ ಬರಲಿದೆ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್, ಯಲ್ಲಾಪುರ, ಶಿರಸಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಚಿತ್ರೀಕರಣ ನಡೆಯಲಿದೆ ಎಂದು ಹೇಳಿದ್ರು. ಮಳೆ ಸುರಿದ ನಂತರ ಬಿಸಿಲು ಕಾಣಿಸಿಕೊಂಡ್ರೆ ಆಗಾಗ ಕಾಮನಬಿಲ್ಲು ಕಾಣಿಸುವುದು ಸಹಜ. ಆದ್ರೆ ಕಾಮನಬಿಲ್ಲು ನೋಡುತ್ತಾ ಒಂದಿಷ್ಟು ಸಮಯ ಮೈಮರೆಯುವ ಮಂದಿಗೆ ಭಾನುವಾರ ಸೂರ್ಯನ ಸುತ್ತ ಬಣ್ಣಗಳ ಅಲಂಕಾರ ಕಂಡು ಪುಳಕಿತರಾಗುವಂತೆ ಮಾಡಿತು.
ನೂರಾರು ಮಂದಿ ಭಾನುವಾರದ ಈ ಸೋಜಿಗವನ್ನ ಕಣ್ತುಂಬಿಕೊಂಡು ಮೊಬೈಲ್ಗಳಲ್ಲಿ ದೃಶ್ಯಗಳನ್ನ ಸೆರೆ ಹಿಡಿದುಕೊಂಡ್ರು. ಬಹುತೇಕರ ಸಾಮಾಜಿಕ ಜಾಲತಾಣಗಳಲ್ಲಿ ಮನಮೋಹಕ ಸನ್ನಿವೇಶವು ಕ್ಯಾಪ್ಷನ್ ಜೊತೆ ಕಂಡುಬಂದಿತು. ಇದು ತೀರಾ ಅಪರೂಪಕ್ಕೆ ಮಾತ್ರ ಕಾಣಸಿಗುವ ಚಿತ್ರಣವಾಗಿದ್ದು, ಹಲವರು ತಮ್ಮದೇ ಆದ ಕಾರಣಗಳನ್ನ ಪರಸ್ಪರ ಹಂಚಿಕೊಂಡ್ರು. ವಿಜ್ಞಾನಿಗಳು ಹೇಳುವ ಪ್ರಕಾರ ಇದನ್ನ ಸೂರ್ಯ ಪ್ರಭಾವಲಯ ಎನ್ನಲಾಗುತ್ತದೆ. ಇದು ಬೆಳಕಿನಿಂದ ಉತ್ಪತ್ತಿಯಾಗುವ ಅಪರೂಪದ ಬೆಳಕಿನ ವಿದ್ಯಮಾನವಾಗಿದ್ದು, ಇದನ್ನ ಇಪ್ಪತ್ತೆರಡು ಡಿಗ್ರಿ ಹಾಲೋ ಎಂದು ಕರೆಯುತ್ತಾರೆ. ಇದು ವಾತಾವರಣದ ಸೀರಸ್ ಮೋಡಗಳಲ್ಲಿರುವ ಲಕ್ಷಾಂತರ ಷಡ್ಭುಜಾಕೃತಿಯ ಹಿಮ ಹರಳುಗಳಲ್ಲಿ ಸೂರ್ಯನ ಬೆಳಕು ವಕ್ರೀಭವನಗೊಳ್ಳುತ್ತದೆ. ಈ ಮೋಡಗಳು ವಾತಾವರಣದಲ್ಲಿ ಇಪ್ಪತ್ತು ಸಾವಿರ ಅಡಿಗಳಿಗಿಂತ ಹೆಚ್ಚು ಎತ್ತರದಲ್ಲಿ ರೂಪುಗೊಂಡಿವೆ. ಇದು ಸೂರ್ಯ ಅಥವಾ ಚಂದ್ರನ ಸುತ್ತ ಸರಿಸುಮಾರು ಇಪ್ಪತ್ತೆರಡು ಡಿಗ್ರಿ ತ್ರಿಜ್ಯದೊಂದಿಗೆ ಉಂಗುರದಾಕಾರ ಪಡೆಯುತ್ತದೆ ಎಂದು ಹೇಳ್ತಾರೆ. ರವಿವಾರ ಸೂರ್ಯನ ಪ್ರಭಾವಲಯ ಕಂಡು ಜನ ಸೋಜಿಗಕ್ಕೊಳಗಾಗಿದ್ರು. Karavali Munjavu digital news, Vinayak Brahmur, Kumta.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.